Prajwal Revanna ಏನು ಮಾಡಿಲ್ಲ ಸರ್. 5 ವರ್ಷ ಮಾಡಿದ, 5 ವರ್ಷ ಏನು ಮಾಡಿದ್ರು?
ಪ್ರಜ್ವಲ್ ರೇವಣ್ಣನ ಮನೆ ಕಳಿಸ್ಬಿಡ್ಬೇಕು.
ಶ್ರೇಯಸ್ ಪಟೇಲ್ನ 100ಕ್ಕೆ 100% ಗೆಲ್ಸೇ ಗೆಲ್ಲಿಸ್ತೀವಿ ಅನ್ನೋ ಒಂದು ಪಣ ತೊಟ್ಟಿದ್ದಾರೆ.
ಏನು ಹೋದ್ರು ಒಂಥರ ದುರಾಡಳಿತ, ಶ್ರೀಮಂತಿಕೆ, ದುಡ್ಡು, ಈ ಥರದ್ದು ಯಥೇಚ್ಛವಾಗಿದೆ ಅವರಿಗೆ.
ನಾವು ಒಬ್ಬ ಗ್ರಾಮ ಪಂಚಾಯತಿ ಮೆಂಬರು, ನಾವು ಹೇಳ್ತಾ ಇದ್ದೀವಿ, ನಾವು ಈ ಸಲಿಯ ಶ್ರೇಯಸ್ ಪಾಟೀಲ್ ಅವ್ರನ್ನ ಪ್ರಚಂಡ ಬಹುಮತದಿಂದ ಗೆಲ್ಲಿಸೇ ಗೆಲ್ಲಿಸ್ತೀವಿ. ಪ್ರತಿ ಒಂದು ಹಳ್ಳಿಲೂ ಶ್ರೇಯಸ್ ಪಾಟೀಲೇ ಅಂತ ಹೇಳ್ತಾವ್ರೆ. ನಮ್ಮ ಹಳ್ಳೀಲಿ, ಪಕ್ಕ ಪಕ್ಕದ ಹಳ್ಳೀಲಿ ಎಲ್ಲ ಹೇಳ್ತಾ ಇರೋದು ಶ್ರೇಯಸ್ ಪಾಟೀಲೇ ಗೆಲ್ಲೋದು.
ಗೆಲ್ಲೋದು ಅಂತ ಹೇಳ್ತವ್ರು. ಈಗ ಪ್ರಜ್ವಲ್ ರೇವಣ್ಣ ಯಾಕೆ ಬೇಡ ಅಂತ?
ಪ್ರಜ್ವಲ್ ರೇವಣ್ಣ ಏನು ಮಾಡಿಲ್ಲ ಸರ್. 5 ವರ್ಷ ಮಾಡಿದ, 5 ವರ್ಷ ಏನು ಮಾಡಿದ್ರು?
ಹ್ಮ್ ಹ್ಮ್
5 ವರ್ಷ ಏನು ಮಾಡಿದ್ರು? 5 ವರ್ಷ ಒಂದು ಹಳ್ಳಿಗೆ ಬಂದು ಒಂದು ಕೆಲಸ ಮಾಡಿಲ್ಲ ಅಂತಾರೆ. ನಾವು ಓಟ್ ಹಾಕೋಣ?
ಹ್ಮ್
ರೇವಣ್ಣ ಸತ್ಯ ಒಂದು ಅವ್ರಿಗೆ ಒಂದು ದೇವಸ್ಥಾನ ಬಿಟ್ರೆ ಇನ್ನು ಎಂಥದ್ದು ಮಾಡಿಲ್ಲ ಸರ್ ಅವರು. ರೇವಣ್ಣ ದೇವಸ್ಥಾನಗಳು ಮಾತ್ರ ಮುಜರಾಯಿ ಇಲಾಖೆಯಿಂದ ಆಗಿರೋ ಮಾತ್ರ ದೇವಸ್ಥಾನಗಳು ಆಗಿವೆ, ಇನ್ನು ಬಾಕಿ ಅಂತ ಎಂಥದ್ದು ಆಗಿಲ್ಲ ಅವರಿಂದ, ಆಗಿಲ್ಲ.
ಹ್ಮ್ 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 ಏನೂ ಆಗಿಲ್ಲ.
ಈಗ ಇದು MLA ಎಲೆಕ್ಷನಲ್ಲಿ ಸ್ವಲ್ಪ ಓಟಲ್ಲಿ ಸೋತಿರೋದು ಸಹ ನಾವೆಲ್ಲವ 650 ಓಟು ಲೀಡ್ನೇ ಕೊಟ್ಟು, ನಾವು 350 ಓಟು ಲೀಡ್ ಕೊಟ್ಟು ನಮ್ಮ ಊರಲ್ಲಿ.
ಹ್ಮ್ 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 ಹ್ಮ್
ಈ ಸಲ ಅದಕ್ಕಿಂತ ಜಾಸ್ತಿ ಕೊಡ್ತೀವಿ.
ಗೆಲ್ಸೇ
ಶ್ರೇಯಸ್ ಪಾಟೀಲ್ ಗೆಲ್ಸೇ ಗೆಲ್ಲಿಸ್ತೀವಿ, ಬಿಡಕ್ಕಲ್ಲ, ಅದ ಸದಾ ಸಿದ್ಧ.
ಹ್ಮ್. ನಿಮ್ಮ ಹೆಸರು?
ನಮ್ಮ ಹೆಸರು ರಾಜೇಗೌಡ, ಗ್ರಾಮ ಪಂಚಾಯತಿ ಸದಸ್ಯರು.
ಹೊಳೆ ನರಸೀಪುರದಾಗಿನ ಇಡೀ ಜಿಲ್ಲೆನೇ ಇವತ್ತು ಕಾಂಗ್ರೆಸ್ ಪರವಾಗಿ ಎಲ್ಲ ಇದೆ ಸರ್. ಕಾರಣ ಇಷ್ಟೇ, ಈ ದೇವೇಗೌಡರ ಮನೆ ಕುಟುಂಬ ನೋಡಿ, ಈಗ ಕೋಮುವಾದಿ ಪಕ್ಷ ಜೊತೆ ಏನೇನು ಹೇಳಿದ್ರು ದೇವೇಗೌಡರು, ಅವ್ರು ಪ್ರಧಾನಿ ಆಗ್ಬಿಟ್ರು ನಾನು ದೇಶ ಬಿಟ್ಟು ಹೋಗ್ಬಿಡ್ತೀನಿ ಅಂದರು, ಆಮೇಲೆ ನಾನು ಹೆಣದ ಮೇಲೆ ನಡ್ಕೊಂಡು ಹೋಗ್ಬೇಕು ಅಂದರು. ಏನು ನೋಡಿ ಇವತ್ತು ಎಂಥ ಅವ್ರದ್ದು ಸ್ವಾರ್ಥ ರಾಜಕಾರಣ ಅಂದರೆ, ಅವ್ರು ಉಳ್ಕೋಬೇಕು, ದೇವೇಗೌಡರ ಮನೆಯೇ ಉಳ್ಕೋಬೇಕು, ಅವ್ರು ಮಾಡಿರೋ ಆಸ್ತಿ ಉಳಿಬೇಕು. ಈ ದೃಷ್ಟಿಯಲ್ಲಿ ಅವರು ಕೋಮುವಾದಿ ಪಕ್ಷ ಜೊತೆಗೆ ಮಿಂಗಲಾಗ್ಬಿಟ್ರೆ ನಾವೆಲ್ಲ ಹಾಳು ಬಿದ್ದು ಹೋಗ್ಬಿಡೋಣ. ನೋಡಿ, BJP ಹೇಳ್ತಾರೆ 400 ಸೀಟ್ ಕೊಟ್ಬಿಡಿ ನಮಗೆ, ಸಂವಿಧಾನನೇ ತೆಗೆದುಬಿಡೋಣ, ಸಂವಿಧಾನನೇ ಬದಲಾಯಿಸ್ಬಿಡೋಣ ಅಂತ ಹೇಳ್ತಾರೆ. ಅಂಥದಕ್ಕೆ ಏನಾರು ನಾವು ಕೈ ಹಾಕಿದರೆ ನಾವು ಉಳಿತೀವ ಸ್ವಾಮಿ? ಬಡವರು ಇರ್ಬೋದು, ದೀನದಲಿತರು, ಅಲ್ಪಸಂಖ್ಯಾತರು ಯಾರು ಉಳಿಯೋಕ್ಕೆ ಸಾಧ್ಯ ಇಲ್ಲ. ಹಂಗಾಗಿ ಇವತ್ತು ಆ ಒಂದು ಕಾರಣ ಉದ್ದೇಶದಿಂದ ಇವ್ರು ಕೆಲಸ ಮಾಡಲ್ಲ ಬಿಡಿ. ಯಾರು JDSನವರು MLA ಆಗಿದ್ರು, MP ಆಗ್ಯವ್ರೆ, ಪ್ರಧಾನಿ ಆಗ್ಯವ್ರೆ, ನಮ್ಮ ಈಶ್ವರ ಹಂಗೆ ಅದೇ ಆವಾಗಲಿಂದವೇ. ಆದ್ದರಿಂದ ಈ ಸರಿ ನಾವೆಲ್ಲರೂ ಬದಲಾವಣೆ ಬಯಸಿದ್ದೀವಿ. ಬರೀ ನಮ್ಮ ತಾಲೂಕು ಅಂತಲ್ಲ, ಎಂಟೈರ್ ಹಾಸನ ಜಿಲ್ಲೆನೇ ಬದಲಾವಣೆ ಆಗಿದೆ. ನಮ್ಮ ಸಂವಿಧಾನ ಉಳ್ಕೋಬೇಕು, ನಮ್ಮ ಸಂವಿಧಾನ ಉಳಿಬೇಕು ಅಂತ ಅಂದರೆ ಪ್ರಜ್ವಲ್ ರೇವಣ್ಣನ ಮನೆ ಕಳಿಸ್ಬಿಡ್ಬೇಕು ಫಸ್ಟ್. ಈಗ ಯುವ ನಾಯಕ ಇದ್ದಾನೆ, ಅವರು ಎಲ್ಲರ ಜೊತೆ ಸಮಾಧಾನಕರವಾಗಿ ಮಾತಾಡಿಕೊಂಡು ಹೊಂದಾಣಿಕೆ ಇದೆ. ಆದ್ದರಿಂದ ಶ್ರೇಯಸ್ ಪಟೇಲ್ ಅವ್ರಿಗೆ ನಾವೆಲ್ಲರೂ ಕೂಡ ಮತ ನೀಡಿ ಹೆಚ್ಚಿನ ಬಹುಮತದಿಂದ ಗೆಲ್ಲಿಸ್ಬೇಕು ಅಂತ ಎಲ್ಲ ನಿರ್ಧಾರ ಮಾಡ್ಕೊಂಡಿದ್ವಿ. ಅದೇ ರೀತಿ ಎಲ್ಲ ಜನಾಂಗದ ಮುಖಂಡರು ಕೂಡ ಸೇರಿದ್ದಾರೆ ಸಭೆನ. ಇವತ್ತು ಒಂದು ತೀರ್ಮಾನ ತಗೊಳ್ತಾ ಇದ್ದಾರೆ. ಹಂಗಾಗಿ ಶ್ರೇಯಸ್ ಪಟೇಲು 100ಕ್ಕೆ 100 ಭಾಗ. ಅವ್ರ ತಾತ ಗೆದ್ದರು 1.5 ಲಕ್ಷದಲ್ಲಿ, ಹೆಚ್ಚು ಕಡಿಮೆ ನಮ್ಮ ಅಂದಾಜು ಒಂದು 2ರಿಂದ 3 ಲಕ್ಷದವರೆಗೆ ಲೀಡಲ್ಲಿ ಗೆಲ್ಬೋದು ಅಂತ ಅಂದಾಜಿದೆ.
ಈಗ ಪ್ರಜ್ವಲ್ ಯಾಕೆ ಬೇಡ ಅಂತ?
ಇಲ್ಲ ಸರ್, ಅವು ಯಾಕೆ ಬೇಕು, ಅವರೇ ಮಾಡಬೇಕು ಅಂತ ಏನಿದೆ ಸರ್? ನಾವು ಬದಲಾವಣೆ ಮಾಡೋಣ ಒಂದ್ಸರಿ, ಅವ್ರು ಸಾಕು, ಇನ್ನು ಮನೇಲಿ ರೆಸ್ಟ್ ತಗೊಳ್ಳಿ. ಈಗ ಅವ್ರನಿಗೆ ಹೊಟ್ಟಿಲ್ವಾ, ಅವ್ರ ರಾಗಿಲ್ವಾ, ಅಕ್ಕಿಲ್ವಾ, ಅವ್ರಿಗೆ ಯಾಕೆ ರಾಜಕಾರಣನೇ ಮಾಡ್ಕೊಂಬರ್ಬೇಕು? ಯಾಕೆ ಅವ್ರು ಮಾಡಬೇಕು, ಬೇರೆ ಯಾಕೆ ಮಾಡಬಾರ್ದು? ಬರೀ ಅವ್ರ ಮನೆಗೆ ಮಾತ್ರ ಮೀಸಲಾಗಿರ್ಬೇಕಾ? ಇಲ್ಲೂ ಅಂತವಲ್ಲ, ಕುಮಾರಸ್ವಾಮಿ ಮಂಡ್ಯದಲ್ಲಿ ನಿಲ್ಲೋದು, ಆ ದೇವೇಗೌಡರ ಮಯ್ಯ ಆ ಬೆಂಗಳೂರು ಗ್ರಾಮಾಂತರ ಹೋಗೋದು, ಅದೇ ರೇವಣ್ಣನ ಮಗ ಹೊಳೆನರಸೀಪುರ ಹಾಸನ ಜಿಲ್ಲೆಗೆ ನಿಲ್ಲೋದು, ಇವ್ರೇ ಆಗ್ಬೇಕು, ಬೇರೆ ಕಾರ್ಯಕರ್ತರೇ ಇಲ್ವಾ? ಹಂಗಾಗಿ ಅವ್ರ ಮನೆಯವರು ಸ್ವಲ್ಪ ರೆಸ್ಟ್ ತಗೊಳ್ಳಿ. ಈ ಸರಿ ಇನ್ನು ಮುಂದಕ್ಕೆ ಪೂರ್ತಿ ರೆಸ್ಟ್ ತಗೊಂಬಿಡ್ಲಿ. ನಾವು ಈ ಕಾಂಗ್ರೆಸ್ಸನ್ನ ಬೆಳೆಸಿ ಇನ್ನು ಯುವಕ ಇದ್ದಾನೆ, ಅವ್ನು ಸ್ವಲ್ಪ ಬೆಳ್ಕೊಳ್ಳಿ ಅಂತ ಹೆಚ್ಚು ಕಡಿಮೆ ಒಂದು 70-80% ಆಗಿದೆ ನಮ್ಮ ಜಿಲ್ಲೆ ಒಳಗಡೆ. ಹೈಯೆಸ್ಟ್ ಲೀಡಲ್ಲಿ ಶ್ರೇಯಸ್ ಪಟೇಲ್ ಗೆಲ್ತಾರೆ ಸರ್.
ಗೆಲ್ತಾರೆ ಅಂತಾರೆ. ನಿಮ್ಮ ಹೆಸರು ಸರ್?
ಅಶ್ವಥ್ ಅಂತ, ಲಕ್ಕೂರು.
ಕಾಂಗ್ರೆಸ್ ಅಭ್ಯರ್ಥಿ ಶ್ರೇಯಸ್ ಪಟೇಲ್ ಅವರು ಅತಿ ಹೆಚ್ಚಿನ ಮತಗಳಿಂದ ಗೆಲ್ಲುವ ನಿರೀಕ್ಷೆ ಇದೆ. ಕಾರಣ ಇಷ್ಟೇ, ಪ್ರಜ್ವಲ್ ರೇವಣ್ಣನವರು ಕೋಮುವಾದಿ BJP ಜೊತೆ ಕೈ ಜೋಡಿಸಿರೋದು ಅವರಿಗೆ ಸೋಲು ಕಟ್ಟಿಟ್ಟ ಬುತ್ತಿ. ಯಾಕೆ ಅಂತ ಅಂದರೆ ಈ ದೇಶದಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಈ ದೇಶದ ಸಂವಿಧಾನದ ಮೂಲ ಆಶಯಗಳನ್ನು ಅವರು ಧಕ್ಕೆ ತರ್ತಿದ್ದಾರೆ. ಯಾಕೆ ಅಂದರೆ ಎಲ್ಲನೂ ಪ್ರೈವೇಟೈಸ್ ಮಾಡ್ತಾ ಇದ್ದಾರೆ. ಹಂಗಾಗಿ ಒಂದು ಕಡೆ ಅಂಥವ್ರ ಜೊತೆ ಇವ್ರು ಕೈ ಜೋಡಿಸಿರೋದ್ರಿಂದ ಈ ಜಿಲ್ಲೆಯ ಬಹುಜನರು ಮತ್ತು ಶೋಷಿತ ವರ್ಗ, ಮುಸ್ಲಿಮರು ಎಲ್ಲರೂ ಕೂಡ ಪ್ರಜ್ವಲ್ ರೇವಣ್ಣ ಸೋಲಿಸೋದ್ರ ಮುಖಾಂತರ ಕಾಂಗ್ರೆಸ್ನಲ್ಲಿ ಗೆಲ್ಲಿಸಬೇಕು ಮತ್ತು ನರೇಂದ್ರ ಮೋದಿ ಅವ್ರನ್ನ ಈ ದೇಶದ ಅಧಿಕಾರದಿಂದ ಕೆಳಗಿಳಿಸ್ಬೇಕು ಅನ್ನೋ ಒಂದೇ ಉದ್ದೇಶದಿಂದ ಪ್ರಜ್ವಲ್ ರೇವಣ್ಣ ಕೂಡ ಸೋತ್ರೆ ಮೋದಿ ಕೂಡ ಸೋತಂಗಾಗುತ್ತೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಇಲ್ಲಿ ಶ್ರೇಯಸ್ ಪಟೇಲ್ನ 100ಕ್ಕೆ 100% ಗೆಲ್ಸೇ ಗೆಲ್ಲಿಸ್ತೀವಿ ಅನ್ನೋ ಒಂದು ಪಣ ತೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ. ಯಾಕೆ ಈ ಸಲ ಪ್ರಜ್ವಲ್ ರೇವಣ್ಣ ಬೇಡ ಅಂತ?
ಸರ್, 5 ವರ್ಷದಿಂದ ಅವ್ರಿಗೆ ಏನು ಕೆಲಸ ಮಾಡಿದ್ದಾರೆ ಅನ್ನೋದು ನಮಗೆ ಅದ್ರ ಕೆಲಸದ ಬಗ್ಗೆ ನನಗೆ ಗೊತ್ತಿಲ್ಲ. ಇವರು ಮೂಲತಃ ಯಾಕೆ ಬೇಡ ಅಂತ ಅಂದರೆ BJP ಜೊತೆ ಕೈ ಜೋಡಿಸಿದ, ಕೋಮುವಾದಿ ಪಕ್ಷಗಳ ಜೊತೆ ಕೈ ಜೋಡಿಸಿರೋದ್ರಿಂದ ಬೇಡ ಅಂತ. ಯಾಕೆಂದರೆ ಮತ್ತೆ ಬೇರೆನ ಅಭ್ಯರ್ಥಿ ಹಾಕ್ಬೋದಾಯ್ತಲ್ಲ, ಬೇರೆನ ಅಭ್ಯರ್ಥಿ ಮಾಡ್ಬೋದಾಯ್ತು.
ಸಿಂಗಲ್ ಆಗಿ ನಿಲ್ಬೇಕಿತ್ತು JDS ಅಂತ ಹೇಳ್ತಾ ಇದ್ರಿ.
ಹಾಂ, ಕರೆಕ್ಟ್. ಅದು ನಾವೇನು ಈ ಉದಾಹರಣೆಗೆ ಇವರು ಕೋಮುವಾದಿ ಜೊತೆ ಬಿಟ್ಟು 28 ಕ್ಷೇತ್ರಗಳ ಕಡೆ ಇವರೇ ಅಭ್ಯರ್ಥಿ ಆಗ್ಬೋದಿತ್ತಲ್ಲ. ಇವ್ರದ್ದು ಒಂದು ಪ್ರಾದೇಶಿಕ ಪಕ್ಷ ಕರ್ನಾಟಕದಲ್ಲಿತ್ತು, ಇವ್ರಿಗೆ ಅಂಥ ಎಬಿಲಿಟಿ ಕರ್ನಾಟಕದಲ್ಲಿ ಎಲ್ಲ ಇದ್ದರೆ ಇವರು 28 ಕ್ಷೇತ್ರದಿಂದ ಅಭ್ಯರ್ಥಿ ಆಗಿ ತನ್ನ ಓಟ್ ತಗೋಬೋದಿತ್ತಲ್ಲ.
ಬರೀ ಮೂರು ಕ್ಷೇತ್ರಕ್ಕೋಸ್ಕರ ಭಿಕ್ಷೆ ಬೇಡದ್ರು ಅಂತನಾ?
ಮೂರು ಕ್ಷೇತ್ರಗಳು, ಮೂರು ಕ್ಷೇತ್ರಗಳು ಯಾಕೆ ಅವ್ರ ಜೊತೆ ಕಮಿಟ್ ಆಗ್ಯಾವ್ರೆ ಅಂತಂದರೆ ನಮ್ಗೆ ಇದು ಜಿಲ್ಲೆಯ ಜನತೆಗೆ ಒಂಥರ ಬೇಸರ ಆಗಿದೆ. ಹಂಗಾಗಿ ಈ ಸಾರಿ ಪ್ರಜ್ವಲ್ ರೇವಣ್ಣ ಅವರು ಸೋಲೋದು ಖಚಿತ ಅಂತ ನಮ್ಮ ಒಂದು ಅಭಿಪ್ರಾಯ.
ಎಸ್ ಸರ್, ನಿಮ್ಮ ಹೆಸರು?
ಮಲ್ಲೇಶ್ ಅಂತ.
ಹೇಳ್ಕೋಬೇಕು ಅಂತಂದರೆ ದೇವೇಗೌಡರ ಕುಟುಂಬ ಯಥೇಚ್ಛವಾಗಿ ಬೆಳೆದಿದ್ದಾರೆ, ಜಾತಿವಾದಿ ರಾಜಕಾರಣ ಮಾಡ್ತಿದ್ದಾರೆ. ಹಾಗಾಗಿ ಈ ಜಾತಿವಾದಿ ರಾಜಕಾರಣ ಹಾಸನ ಕ್ಷೇತ್ರದಲ್ಲಿ ಕಮ್ಮಿ ಆಗಬೇಕು ಅನ್ನೋದೇ ಈ ಜನಸಾಮಾನ್ಯರ ಕರ್ತವ್ಯವಾಗಿದೆ. ಹಾಗಾಗಿ ಈ ಇಲ್ಲಿನ ಜನ ಜಾತಿವಾದಿ ಪಕ್ಷ ಇದೆಯಲ್ಲ, BJP ಜೊತೆ ಹೊಂದಾವಣಿಕೆ ಮಾಡ್ಕೊಂಡಿದ್ದಾರೆ. ಇವರು ಹೊಂದಾವಣಿಕೆ ಮಾಡ್ಕೊಳ್ಳೋಂಥ ಅವಶ್ಯಕತೆ ಏನಿದೆ? ಆ ಅವಶ್ಯಕತೆಯನ್ನು ಬಿಟ್ಟು ಬಿಟ್ಟು ಅವಶ್ಯಕತೆ ಸಿಂಗಲ್ ಆಗಿ ನಿಲ್ಬೇಕಾಯಿತು. ಆ ಸಿಂಗಲ್ ಆದ ಪಕ್ಷ ಆಗಿದ್ರೆ ಇವರು ಜಾತಿವಾದಿ ಪಕ್ಷದಿಂದ ಹೊರಹೊಮ್ಮುತ್ತಿದ್ರು. ಹಾಗಾಗಿ ಈ ಜಾತಿವಾದಿ ಪಕ್ಷ ಅಂತ ಏನಿದೆ BJP ಕೋಮುವಾದಿ ಪಕ್ಷ, ಆ ಕೋಮುವಾದಿ ಪಕ್ಷನ ದೂರ ಇಟ್ಟು ಈ ಕಾಂಗ್ರೆಸ್ ಪಕ್ಷ ಅಂದರೆ ಶ್ರೇಯಸ್ ಪಟೇಲು ಈ ಜಿಲ್ಲೆಯಲ್ಲಿ ಯಥೇಚ್ಛವಾಗಿ ಅಂತ ಅಂದರೆ 2 ಲಕ್ಷ ಲೀಡಾಗಿ ವಿನ್ ಆಗಬೇಕು ಅನ್ನೋದೇ ಈ ಜನರ ಆಶಯವಾಗಿದೆ. ಆ ಆಶಯನೇ ಎಲ್ಲರ ಸಮ್ಮುಖದಲ್ಲಿ ಹಾಗೇ ಆಗುತ್ತೆ ಅಂತ ಈ ಮುಖಾಂತರ ನಾನು ತಿಳಿಸೋಕ್ಕೆ ಇಷ್ಟಪಡ್ತೀನಿ.
ಯಾಕೆ ಈ ಸಲ ರೇವಣ್ಣವ್ರು ಪ್ರಜ್ವಲ್ ರೇವಣ್ಣ ಬೇಡ ಅಂತ?
ಅಂದರೆ ಪ್ರಜ್ವಲ್ ರೇವಣ್ಣ ಅಂದರೆ ಅವ್ರಿಗೆ ಹಿರಿಕರು ಯಾರು ಮತ್ತು ಚಿಕ್ಕವ್ರು ಯಾರು, ನೌಕರು ಯಾರು ಅನ್ನೋದು ಅವ್ರಿಗೆ ಅರಿವಿಲ್ಲ. ಏನು ಹೋದ್ರು ಒಂಥರ ದುರಾಡಳಿತ, ಶ್ರೀಮಂತಿಕೆ, ದುಡ್ಡು ಈ ಥರದ್ದು ಯಥೇಚ್ಛವಾಗಿದೆ ಅವ್ರಿಗೆ. ಆ ಯಥೇಚ್ಛಕ್ಕೆ ಕಾರಣನೇ ಈ ಹಿರಿಯರು ಕಿರಿಯರು ಗೌರವ ಕೊಡಬೇಕು ಅನ್ನೋದು ಅವರಲ್ಲಿ ಒಂದು ಸ್ವಲ್ಪನೂ ಮನೋಭಾವನೆಯೇ ಇಲ್ಲ. ಆ ಮನೋಭಾವನೆ ಇದ್ದಿದ್ರೆ ಈ ತಾಲೂಕಿನಲ್ಲಿ ಅಂದರೆ ಇಬ್ಬರಿದ್ದಾರೆ. ಈ ಇಬ್ಬರಲ್ಲಿ ಯಾರು? ಪ್ರಜ್ವಲು ಈ ತಾಲೂಕಿನರೇ, ಶ್ರೇಯಸ್ಸು ಈ ತಾಲೂಕಿನರೇ. ಹಾಗಾಗಿ ಶ್ರೇಯಸ್ಸಿಗಿಂತ ಶ್ರೇಯಸ್ಸು ಮೇಲ್ ಬರಬೇಕು ಅನ್ನೋದೇ ಈ ತಾಲೂಕಿನ ಅಭಿಪ್ರಾಯ.
ದುರಹಂಕಾರ ಇಲ್ಲ ಶ್ರೇಯಸ್, ಹಂಗಾಗಿ ಶ್ರೇಯಸ್ ಅವ್ರು ಮಾಡ್ತೀವಿ ಅಂತ
ಶ್ರೇಯ ಆ ದುರಂಕಾರ ಪ್ರಜ್ವಲ್ದು, ಆ ದುರಂಕಾರ ತುಣಿಬೇಕು ಅನ್ನೋದೇ ಈ ಶ್ರೇಯಸ್ಸರ ಅಭಿಪ್ರಾಯ.
ನಿಮ್ಮ ಹೆಸರು ಸರ್?
ಸನ್ಯಾಸ ಮೂರ್ತಿ ಅಂತ.